ಹರೇ ಶ್ರೀನಿವಾಸ. ನಾನು HK Gundu Venkatesh Kumar. Kanyaka Parameshwari bank election ನಡೀತಾ ಇದೆ. ನಮ್ಮ ಪರಿಶ್ರಮ ತಂಡದವರಿಗೆ ತಾವೆಲ್ಲ ಆಶೀರ್ವಾದ ಮಾಡಿ ಮತ ನೀಡಿ ಬ್ಯಾಂಕಿನ ಅಭಿವೃದ್ಧಿಗಾಗಿ ನಾವು ಪ್ರಯತ್ನಿಸ್ತೇವೆ. ನಿಮಗೆ ಕರೆದಾಗ ನಾವು ಬಂದು ಸರ್ವಿಸ್ ಕೊಡ್ತೀವಿ. ಇದು ನಮ್ಮ ಒಂದು ತಂಡದ ಪೂರ್ಣವಾದ ವಿಶ್ವಾಸವನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. HK Gundu Venkatesh Kumar.
ಎಲ್ಲರಿಗೂ ನಮಸ್ಕಾರ. ನಾವು ಹೇಳೋದಿಷ್ಟೇ, ನಾವು ಬ್ಯಾಂಕ್ ಮೆಂಬರ್ ಆಗಿದ್ದೀವಿ, ಬ್ಯಾಂಕ್ ಟ್ರಾನ್ಸಾಕ್ಷನ್ ಆಗಬೇಕು, ಓಟನ್ನ ಹಾಕಬೇಕು. ಓಟನ್ನ ನೀವು ಓಟ್ ಯಾವುದೇ ರೀತಿ ಹಕ್ಕು ಕಳ್ಕೋಬಾರ್ದು. ನೀವು ಬ್ಯಾಂಕಲ್ಲಿ ಟ್ರಾನ್ಸಾಕ್ಷನ್ ಮಾಡಿ FD ಹಾಕ್ಬಿಡಿ, FDಯಿಂದ ಇಂಟ್ರೆಸ್ಟನ್ನು SB ಅಕೌಂಟ್ಗೆ ಹಾಕಿ, SB ಅಕೌಂಟಿಂದ ಕರೆಂಟ್ ಅಕೌಂಟ್ ಹಾಕಿದ್ರೆ ನಿಮ್ಮ ಟ್ರಾನ್ಸಾಕ್ಷನ್ ಆಗುತ್ತೆ. ಇದನ್ನು ನೀವು ಯಾವುದೇ ಕಾರಣಕ್ಕೂ ನೋಡಿ, ನಮ್ಮ ಜನಾಂಗದಲ್ಲಿ ಓಟನ್ನ ಕಳ್ಕೋಬೇಡಿ, ಓಟ್ ಹಾಕೋದನ್ನು ಹಾಕಿ. ಇದೊಂದು ಆಗೋಯ್ತು. ಈಗ 2630 ಓಟ್ ಮಾತ್ರ ಸಿಕ್ಕಿದೆ. 8-9 ಸಾವಿರ ಚಿಲ್ಲರೆಗೆ ನಮಗೆ ಸಿಕ್ಕಿರೋದೇ 8,000 2,000 ಚಿಲ್ಲರೆ. ಅದರಿಂದ ತಾವುಗಳು ನಮ್ಮ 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 ಜನಾಂಗಕ್ಕೆ ನಾನು ಕರೆ ಕೊಡ್ತಾ ಇದ್ದೀನಿ, ಇನ್ನು ಮುಂದಿನ ದಿನಗಳಲ್ಲಿ ಅಕೌಂಟನ್ನು ಓಪನ್ ಮಾಡಿ ಟ್ರಾನ್ಸಾಕ್ಷನ್.
ನನ್ನ ಹೆಸರು ನಾರಾಯಣ ಮೂರ್ತಿ ಅಂತ. ಕನಕ ಪರಮೇಶ್ವರಿ ಬ್ಯಾಂಕಿನ ಚುನಾವಣೆ ನಡೀತಿದೆ. ಹಿಂದಿನ ಚುನಾವಣೆಗಳೇ ನಮ್ಮ ಬ್ಯಾಂಕ್ ಜನ ಮರ್ತೇ ಬಿಡ್ತಾ ಇದ್ದಾರೆ. 9,000 ಜನ ಮೆಂಬರ್ಸ್ ಇರೋ ಜಾಗದಲ್ಲಿ 1,500 2,000 ಜನ ಬರ್ತಾ ಇದ್ದಾರೆ. ಅಂದರೆ ನಮ್ಮ ಬ್ಯಾಂಕಿನ ಪರಿಸ್ಥಿತಿ ಯಾವ ಥರ ಇದೆ ಅಂತ ತಿಳ್ಕೊಳ್ಳಿ. ಈ ನೆಕ್ಸ್ಟ್ ನಾವೆಲ್ಲ ಪರಿಶ್ರಮ ಟೀಮ್ಗೆ ನೀವು ವೋಟ್ ಕೊಟ್ಟು ಜೈಶೀಲ ಮಾಡಿದ್ರೆ 9,000 ಜನಕ್ಕೂ ನಾವು ವೋಟ್ ಕೊಡೋ ಥರ ಮಾಡ್ತೀವಿ. ಆಮೇಲೆ ಅತಿ ಸುಲಭದಲ್ಲಿ ಜನ ಬಂದು ಸಾಲ ತೊಗೊಂಡು, ನಮ್ಮ ವೈಶ್ಯ ಜನಾಂಗದವರು ಸಾಲ ತೊಗೊಂಡು ಅಭಿವೃದ್ಧಿ ಮಾಡಿಕೊಂಡು ಒಂದು ಫ್ಯಾಕ್ಟ್ರಿ ಆಗಲಿ, ಒಂದು ಅಂಗಡಿ ಆಗಲಿ, ಒಂದು ಚುರುಮುರಿ ಅಂಗಡಿ ಆಗಲಿ, ಇನ್ನೊಂದು ಏನೇ ಒಂದು ಪ್ರತಿಯೊಂದು ವ್ಯಾಪಾರಕ್ಕೆ ನಾವು ಈಸಿಯಾಗಿ ಲೋನ್ ಕೊಡ್ತೀವಿ, ಈಸಿಯಾಗಿ ಅಮೌಂಟ್ನ ರಿಕವರಿ ಮಾಡ್ಕೋತೀವಿ. ತುಂಬ ಯಾವುದೇ ಆಗಲಿ ರಿಯಲ್ ಎಸ್ಟೇಟ್ ಮಾಡಲ್ಲ, ಡಬಲ್ ಗೇಮ್ ಮಾಡಲ್ಲ, ಬಿಲ್ಡಿಂಗ್ ಮೇಲೆ ಸಾಲ ಕೊಟ್ಬಿಟ್ಟು ಬಿಲ್ಡಿಂಗ್ನ ಹರಾಜು ಮಾಡಲ್ಲ. ಕರೆಕ್ಟಾಗಿ ಏನಿದೋ ನಿಧಾನವಾಗಿ ಅವರಿಗೆ ಸಾಲ ಕೊಟ್ಟು ನಿಧಾನವಾಗಿ ವಸೂಲಿ ಮಾಡಿಕೊಂಡು ಬ್ಯಾಂಕ್ ಅಭಿವೃದ್ಧಿಗೆ ನಾವು ಹೆಚ್ಚು ಆದ್ಯತೆ ಕೊಡ್ತೀವಿ. ಎಲ್ಲ ಜನ ನಮ್ಮ ಜನಾಂಗದವರು ನಮ್ಮ ಬ್ಯಾಂಕ್ನಲ್ಲಿ ಉಪಯೋಗಿಸ್ಕೊಳ್ಳಿ. ಎಲ್ಲೆಲ್ಲಿ ಬೇರೆ ಬೇರೆ ಇದಕ್ಕಿರೋದ್ರಿಂದ ಬ್ಯಾಂಕ್ಗಳ ಕಾಂಪಿಟೇಷನಿಂದ ಇವತ್ತಿನ ದಿನ ನಮ್ಮ ಕೋಆಪರೇಟಿವ್ ಬ್ಯಾಂಕ್ ಬಿದೋಗ್ತಾ ಇದೆ. ಅದರಿಂದ ದೇವರಾಣೆ ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಮ ಕನಕ ಪರಮೇಶ್ವರಿ ಬ್ಯಾಂಕಿಗೆ ಎಲ್ಲರೂ ಸಹಕಾರ ಕೊಟ್ಟು ಸಹ ಅಭಿವೃದ್ಧಿ ಮಾಡಿ ನಮ್ಮ ನಮ್ಮ ಸೇವೆ ತಗೊಳ್ಳಿ. ನಮ್ಮ ಕನಕ ಪರಮೇಶ್ವರಿ ಪರಿವರ್ತನಾ ಟೀಮಿಂದ, ನೀವು ಪರಿಶ್ರಮ ಟೀಮಿಂದ ನೀವು ನಮ್ಮ ಸೇವೆ ತಗೊಂಡು ನಮ್ಮ ಜನಾಂಗದೆಲ್ಲ ಅಭಿವೃದ್ಧಿ ಆಗಲಿ ಅಂತ ದೇವ್ರ ಹತ್ರ ಕಳ್ಕಳಿ ಕೇಳ್ಕೊತೀನಿ. ನಾರಾಯಣ ಮೂರ್ತಿ ಮಾತಾಡೋದು. ನಮ್ಮದು ಪರಿಶ್ರಮ ಟೀಮ್ ಅವರು. ನಾನು ಸ್ಕೂಲ್ ಬ್ಯಾಗ್ ಗುರ್ತಿದೆ ನಂದು. ದಯವಿಟ್ಟು ನಮ್ಮೆಲ್ಲರಿಗೂ ಓಟ್ ಹಾಕಿ. 9 ಓಟ್ ಹಾಕ್ಬೋದು, 9 ಓಟ್ ಹಾಕಿ.
ಬ್ಯಾಂಕಿನ ಎಲೆಕ್ಷನ್ಗೆ ಡೈರೆಕ್ಟರಾಗಿ ಕಂಟೆಸ್ಟ್ ಮಾಡಿದ್ದೀನಿ. ನಂದು ಹೆಸರು ಸುನೀಲ್ ಅಂತ, ಸ್ಲೇಟು ಗುರುತು 19 ನಂಬರು. ದಯವಿಟ್ಟು ಎಲ್ಲರೂ ವೋಟ್ ಮಾಡಿ. ಬ್ಯಾಂಕು ಒಂದು ಗುರಿ ಇಟ್ಕೊಂಡಿದ್ದೀವಿ, 500 ಡೆಪಾಸಿಟ್ಟು 5,000 ಅಂತ ಅಂದ್ಕೊಂಡಿದ್ದೀವಿ. 5,000 ಕ್ರೋರ್ಸ್ ಅಂತ, 500 ಕ್ರೋರ್ಸ್ ಅಂತ ಡೆಪಾಸಿಟ್ಟು ಒಂದು ಗುರಿ ಇಟ್ಕೊಂಡಿದ್ದೀವಿ. ಕೆಲವೊಂದು ಬದಲಾವಣೆಗಳು ತರಬೇಕು ಅಂತ ನಾವು ಬ್ಯಾಂಕಲ್ಲಿ ನಿರೀಕ್ಷೆಯಿಂದ ಅಭ್ಯರ್ಥಿಯಾಗಿ ನಿಂತಿದ್ದೀನಿ. ವಂದನೆಗಳು.
ಜೈ ವಾಸವಿ, ಜೈ ವಾಸವಿ.
ಜೈ ವಾಸವಿ.
Vote for ಪರಿಶ್ರಮ.